ಹಾಡಿ ಗುರುವಿನ ಕತೆ ಬಾ ಅಕ್ಕನ ಕರೆದಾಗ ಬೀರಣ್ಣ ಕಳಶನ ದೇವರ ಗೆಳೆ ಬಾಪಣಗ.
ಹಾಕ್ಯನ ಬಗಲಿಗ ಬೆಳ್ಳಿಗಿರಿಯ ದೇವ ಮಂಗಲಗಿರಿಗೆ ಬಂದು ಬಪ್ಪಣ್ಣ ಕೊಟ್ಟೆತ್ತ ಹಾಲ
ಹಾಗೆ.
ಕಲಬುರಗಿ ಜಿಲ್ಲೆದಾಗ ಸಭಾ ಪಂಡಿತರಲ್ಲಿ ಸಹನೀಯದ ಪ್ರಾರ್ಥನೆ.
ಹೌದು,
ನನ್ನಪ್ಪ ವೀರಮುತ್ತೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಇಲ್ಲಿ ವಡ್ಡಿವಾಲಗ ಶಿವಾಸನದ ಡೊಳ್ಳಿನ ಪದಗಳೇ ನಡಿಲೆ ಹೇಳಿ ಎರಡು ಮೇಳಗಳನ್ನ
ಏನ್ ಮಾಡ್ಯಾರಿಪ್ಪ? ಹೇಳಿ ಹೇಳಿ ಬರಮಾಡಿಕೊಂಡು.
ಬರಮಾಡಿಕೊಂಡಿರೋ ನನ್ನ ಆತ್ಮೀಯ ಬಂಧುಗಳೇ.
ಹೌದು,
ಅವ ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವು.
ಹೊಂಟಾವು ಹೊಂಟಾವು.
ಇವತ್ತಿನ ದಿವಸ ಇಂಥ ಕೂಡಿದಂತ ದೈವದ ಮುಂದೆ ಎಂತ ಮಾತು ಹೇಳಬೇಕಾಗ್ಯದ, ನಾವು ಎಂತ ಮಾತು ಹೇಳಬೇಕಾಗ್ಯದ ಅಂತ ಕೇಳಿದ್ರ, ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕು.
ಎಂತ ಮಾತು ಹೇಳ್ಬೇಕಪ್ಪ? ಎಂತವ್ರಿ? ಹೌದಾ,
ಅಂತ ಮಾತುಗಳನ್ನ ಹೇಳಬೇಕಾಗ್ಯದ ಪುಣ್ಯಾತ್ಮರೇ.
ಹೇಳ್ಬೇಕಾಗ್ಯದ. ಹಾ,
ಆ ಗಂಡ ಹೆಂಡತಿ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಒಬ್ಬನೇ ರೀ, ಒಂದೊಂದೇ ಹುಡ್ತೇವಪ್ಪ.
ಒಬ್ಬನೇ
ಹತ್ತು ಹನ್ನೆರಡು ಅಲ್ಲಿ ಅವ್ರಿಗೆ ಹಂದಿ ನಾಯಿ ಮಾಡಿರಿ.
ಇಲ್ಲ, ಒಬ್ಬನೇ ಮಗ ಹುಟ್ಟಿದ.
ಹ್ಮ್,
ಮಗ ಹುಟ್ಟದ ಕೂಡಲೇ ತಾಯಿದ್ದಕ್ಕಿ ತೀರ್ಕೊಂಡ್ರು.
ಹೌದು,
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಹ್ಮ್,
ತಂದೆ ಮನಸ್ಸಿನಾಗ ಆಸೆ ಏನತ್ತಿ ಏನಿತ್ತ ಅಂತ ಕೇಳಿದ್ರ, ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಐತಿ, ತಾಯಿ ನೆನಪೇ ಬರ್ಲಾರ್ದಾಗ ನನ್ನ ಬೆಳೆಸಬೇಕಂತೇಳಿ ಮಗನಿಗೆ ತಂದೆ ಸಾಲಿಗೆ ಹಚ್ಚದ.
ಏನಿತ್ತಪ್ಪ ಆಸೆ ಐತಿ. ಹೌದು, ಸಾಲಿಗೆ ಹತ್ತದ.
ಸಾಲಿಗೆ ಹಚ್ಚಿದ. ಬಡತನ ಪರಿಸ್ಥಿತಿ ಇತ್ತು. ಮಗನ ಸಾಲಿ ಸಲುವಾಗಿ ತಂದೆ ಕೂಲಿ ನಾಲಿ ಮಾಡ್ತಿದ್ದ.
ಹೌದಪ್ಪ, ಹೌದು, ಕೆಲಸ ಮಾಡ್ತಿದ್ದ.
ವ್ಯಾಪಾರಿ
ಕೂಲಿ ನಾಲಿ ಮಾಡ್ತಿದ್ದ.
ಹಾ
ಊರಾಗ ಬಿಜ್ಜರಿಗೆ ಒಳಗ ಹತ್ತನೇ ತನ ಸಾಲಿ ಮುಗೀತು.
ಮುಗೀತು.
ಮುಂದೆ ಹೇಳ್ತಾನ ಮಗ, ಯಪ್ಪ ಇಲ್ಲಿ ಹತ್ತನೇ ತನ ಮುಗೀತು, ಮುಂದಿನ ಶಿಕ್ಷಣಕ್ಕಾಗಿ ನಾನು ಬಿಜಾಪುರಕ್ಕೆ ಹೋಗ್ತೀನಿ ಅಂತ ಹೇಳ್ದ.
ಏನ್ ಹೇಳ್ತಾನಪ್ಪ? ಹಾ ಹೌದು, ಹೋಗ್ತೇನಂತ ಹೇಳ.
ಇಲ್ಲೇ ಕಲಿಸಬೇಕಾದ್ರ ಕೂಲಿ ನಾಲಿ ಮಾಡೀನಿ, ಮಗ ಬಿಜಾಪುರಕ್ಕೆ ಹೋಗ್ತೀನಲ್ಲ ಕತ್ತಾನ, ಅಲ್ಲಿ ರೊಕ್ಕ ಜಾಸ್ತಿ ಬೇಕು, ಹೆಂಗ ಮಾಡುದಂತೇಳಿ ತಂದಿ ಮತ್ತವ್ರ ಮನ್ಯಾಗ ಸಾವುಕಾರ ಮನ್ಯಾಗ ದುಡ್ಲಿಕ್ ನಿತ್ತ.
ಮಾಡೀನಿ. ಹೌದು, ಬೇಕು. ಹಾ ಹೌದು.
ದುಡ್ಲಿಕ್ ನಿಂತು ರೊಕ್ಕ ತಗೊಂಡು ಬಂದು ವಿಜಯಪುರದಾಗ ಕಾಲೇಜದಾಗ ಅಡ್ಮಿಷನ್ ಮಾಡಿ ಮಗನಿಗೆ ಸಾಲಿ ಕಲಿಸ್ತಿದ್ದ.
ಹಾ
ಮಗ ಬಿಜಾಪುರದಾಗ ಸಾಲಿ ಕಲಿತಿದ್ದ, ತಂದೆ ಬಿಜ್ಜರಿಗೆ ಒಳಗ ದುಡಿತಿದ್ದ.
ಕಲಿತಿದ್ದ. ಹೌದು
ಮುಂದೆ ಬಿಜಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ವರ್ಷ ಏನೋ ಮುಂದ ನೌಕರಿ ಆಯ್ತು.
ಹೌದು ಆಯ್ತು.
ನೌಕರಿ ಆದ ಕೂಡಲೇ ತಂದೆಗೆ ಫೋನ್ ಹಚ್ತಾನ, ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ದುಡಿದಿದ್ದಕ್ಕೂ ಪ್ರತಿಫಲ ಸಿಕ್ತು, ನನಗ ನೌಕರಿ ಆಯ್ತು ಅಪ್ಪ ಅಂದ.
ಏನಂತ ಹೇಳಿ? ಹಾ ಹಾ ಹೌದು, ನೌಕರಿ ಆಯ್ತು ಅಂತ ಹೇಳ್ದ.
ಏ ತಂಗಿ ಸೌಂಡ್ ಮಾಡ್ಬೇಡ್ರಿ ಒಳಗೆ.
ಏ ಅಕ್ಕ,
ನೌಕರಿ ಆಯ್ತು ಅಪ್ಪ ಅಂದ ಕೂಡಲೇ ತಂದೆಗೆ ಆನಂದ ಆಯ್ತು.
ಆನಂದ ಆಯ್ತು.
ತಾಯಿ ಇರ್ಲಾರ್ದ ಪರದೇಶಿ ಮಗ ಇದ್ದ, ಇವನಿಗೆ ನೌಕರಿ ಆಯ್ತಲ್ಲ, ನನ್ನ ಮಗ ಸುಖದಾಗಿರ್ತಾನಲ್ಲ, ನೆಳ್ಳಾಗಿರ್ತಾನಲ್ಲ ಅಂತೇಳಿ ತಂದೆ ಖುಷಿ ಒಳಗಿದ್ದ.
ಹೌದು ಹೌದು ಹೌದು. ಹಾ
ಅದೇ ಖುಷಿ ಒಳಗ ಮಗ ಒಂದು ಮಾತು ಹೇಳ್ತಾನ, ಯಪ್ಪ ನೀ ಬಹಳ ಆನಂದದಾಗಿದ್ದೀವಿ, ಒಂದು ಮಾತು ಹೇಳ್ತೀನಿ ನಾನು, ದಯವಿಟ್ಟು ನನ್ನ ಮ್ಯಾಗ ಸಿಟ್ಟಿಗೆ ಬರಬೇಡಪ್ಪ ಅಂದ.
ಏನು ಮಾತಾ? ಹಾ ಇದ್ದೀರಿ. ಹಾ ಹಾ ಹೌದು, ಸಿಟ್ಟಿಗೆ ಬರ್ಬೇಡ ಅಂತ ಹೇಳ್ದ.
ಅವರ ತಂದೆ ತನ, ಯಪ್ಪ ನೀ ತಾಯಿ ಇರ್ಲಾರ್ದ ಪರದೇಶ ಮಗಾದಿ, ನಿನ್ನ ಮ್ಯಾಗ ನಾ ಯಾಕೆ ಸಿಟ್ಟಿಗೆ ಬರಬೇಕು, ಸಿಟ್ಟಿಗೆ ಬರಲ್ಲ ಹೇಳ ಮಗನ ಅಂದ.
ಏನಂದ? ಅದಿ. ಹಲೋ ಹೌದು, ಹೇಳಂತ ಹೇಳ್ದ.
ಅವಾಗ ಮಗ ಹೇಳ್ತಾನ, ಯಪ್ಪ ಇಲ್ಲೇ ಬಿಜಾಪುರದಾಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ, ಇಬ್ರು ಎಂಟು ದಿವಸ ನನ್ನ ಲಗ್ನ ಇಟ್ಟುಕೊಂಡಿವಪ್ಪ, ಲಗ್ನಕ್ ಬರ್ಬೇಕಂತ ಹೇಳ್ದ.
ಏನ್ ಹೇಳ್ದ? ಹಾ ಹೌದು, ಆಗ್ಯಾದ. ಹಾ ಹೌದಪ್ಪ, ಹೌದು ಹೇಳ್ದ.
ಇಟ್ಟು ಹೇಳದ ಕೂಡಲೇ ತಂದೆಗೆ ಸಿಟ್ಟು ಬರ್ಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಮಗನ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ, ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಬಳಕ ಮುಗೀತು.
ಹೌದು, ಮುಗೀತು.
ಅಲ್ಲಿ ಬಂದು ನಾಯರು ಏನ್ ಮಾಡ್ಲಿ, ಲಗ್ನಕ್ಕೆ ಬರ್ತೀನಿ ಅಂತ ಹೇಳಿ ಎಂಟು ದಿವಸ ಬಿಜ್ಜರಿಗೆದಿಂದ ಬಿಜಾಪುರಕ್ಕೆ ಲಗ್ನಕ್ಕೆ ಹೋದ.
ಹೌದು, ಹೇಳಿ. ಹೌದು, ಹೋದ.
ಸಿಟ್ಯಾಗ ಲಗ್ನ ಭಾರಿ ಆಯ್ತು.
ಹ್ಞೂ,
ಭಾರಿ ಆದ ಕೂಡಲೇ ತಂದು ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನರೇ ಭಾರಿ ಆಯ್ತು, ನಾ ತಿರುಗಿ ಬಿಜ್ಜರಿಗೆ ಹೋಗ್ತೀನಂದ.
ಏನ್ ಹೇಳ್ತಾನ? ಹಾ ಹೌದು ಹೌದು, ಹೋಗ್ತೀನಂತ ಹೇಳ.
ಅವಾಗ ನೌಕರಿ ಮಾಡೋ ಮಗ ತಾನ, ಯಪ್ಪ ನನ್ನ ತಾಯಿ ಇಲ್ಲ, ತಂದೆ ಅಂದ್ರು ನೀನೇ, ಬಂಧು ಅಂದ್ರು ನೀನೇ, ಬಳಗ ಅಂದ್ರು ನೀನೇ, ಇಷ್ಟು ದಿವಸ ನನ್ನ ಸಲುವಾಗಿ ದುಡಿತಿದ್ದಪ್ಪ, ಇನ್ ಮ್ಯಾಗ ನೀ ಯಾರಿಗೋಸ್ಕರ ದುಡಿಬೇಕು, ನೀ ದುಡಿಯೋದು ಬೇಡ, ಇಲ್ಲೇ ಬಿಜಾಪುರದಾಗ ಒಂದು ಮನಿ ತಗೊಂಡಿನಿ, ನನ್ನ ಮನಿಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಏನಂದ? ಇಲ್ಲ, ಎಲ್ಲಾನು ನೀನೇ. ಹಾ ಹೌದು ಹೌದು. ಬೇಡ. ಹಾ ಹೌದು ಹೇಳ.
ಅವಾಗ ತಂದೆ ತಾನ, ಏ ಮಗನ, ನಿನಗ ನೌಕರಿ ಇದ್ದಿರ್ಬೇಕು, ದೊಡ್ಡ ಮನಿ ಇದ್ದಿರ್ಬೇಕು, ನನಗ ಪಗಾರನು ಬೇಡ, ನಿನ್ನ ಮನಿನೂ ಬೇಡ, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಅದ, ಈ ಶರೀರದಾಗ ಇನ್ನೂ ಶಕ್ತಿ ಅದ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಏನಂದ? ಹ್ಞೂ ಇದ್ದಿರ್ಬೇಕು. ಹಾ ಬೇಡ. ಆದ. ಹೌದು. ಮಗನ. ಹೌದು ಹೇಳ.
ಯಪ್ಪಾ ಕಾಲು ಬೀಳ್ತೀನಿ, ಕಣ್ಣೀರು ತೆಗೆದ್ರು ಕೂಡ ಆ ಮಗನ ಮಾತು ಕೇಳದ ತಂದಿ ಬಿಜ್ಜರ್ಗಿ ಬಂದ.
ಹಾ ಹೌದು ಹೌದು. ಹಾ ಹೌದು.
ಮುಂದೆ ಬಿಜಾಪುರದಾಗ ನೌಕರಿ ಮಾಡೋನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬಂತು.
ಹುಟ್ಟಿ ಬಂತು.
ಹುಟ್ಟಿ ಬಂದು ಹತ್ತು ವರ್ಷದವಾದ.
ಆದ.
ಹತ್ತು ವರ್ಷದ ಕೂಸು ಕೇಳ್ತದ, ಯಪ್ಪ ಮಗಲನ ಮನೆಯವರು ದಿನ ಒಂದು ಊರಿಗೆ ಹೋಗ್ತಾರ, ದಿನ ಒಂದು ಊರ್ ಮಂದಿ ಅವ್ರ ಮನೆಗೆ ಬರ್ತಾರ, ಯಪ್ಪ ನಮ್ಮ ಮನೆಗೆ ಯಾರೂ ಬರಲಾಗ್ಯಾರಲ್ಲ, ನಾವ್ ಒಂದು ದಿವಸ ಯಾವ ಊರಿಗೂ ಹೋಗಿಲ್ಲಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವಪ್ಪ ಅಂತೇಳಿ ಹತ್ತು ವರ್ಷದ ಕೂಸು ಕೇಳ್ತು.
ಏನಂತ? ಹಾ ಹೋಗ್ತಾರ. ಹೌದು. ಹೌದು. ಹೋಗಿಲ್ಲಲ್ಲ. ಕೇಳ್ತು.
ಅವಾಗ ತಂದೆ ಆತ ನೌಕರಿ ಮಾಡವ, ಯಪ್ಪ ನಾವು ಪರದೇಶಿಗಳಲ್ಲ, ಬಿಜ್ಜರಿಗೆ ಒಳಗ ನಮ್ಮ ಅಪ್ಪ ಅದಾನ, ಅಂದ್ರೆ ನೀನು ಮುತ್ತಿ ಅದಾನ, ಈ ಮನ್ಯಾಗ ಬಾ ಅಂತೇಳಿ ನಾ ಕಾಲ್ ಬಿದ್ದೀನಿ, ನಮ್ಮ ಅಪ್ಪ ಬಂದಿಲ್ಲ, ನಾಯರು ಏನು ಮಾಡ್ಲಿ ಮಗನ ಅಂದ.
ಏನಂದ? ಅಲ್ಲ. ಅದಾನ. ಹೌದು. ಹೌದು. ಬಂದಿಲ್ಲ. ಹೌದು.
ಅವಾಗ ಹತ್ತು ವರ್ಷದ ಕೂಸತ್ತದ, ಯಪ್ಪ ವಿಚಾರ ಮಾಡಕ್ ಹೋಗಬೇಡ, ನಿಮ್ಮ ಅಪ್ಪಗ ನಾ ಈ ಮನೆಗೆ ಕರ್ಸ್ಕೊತೀನಲ್ಲ ಕತ್ತು, ಫೋನ್ ಹಚ್ಚಿ ಕೊಡು, ಫೋನ್ದಾಗ ನಮ್ಮ ಮುತ್ಯನ ಸಂಗಟ ಮಾತಾಡ್ತೀನಿ ಅಂತ ಹೇಳಿ ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ತು? ಮಾಡಬೇಡ. ಹೌದು. ಹಾ ಹೇಳಿ. ಏನಂತ ಮಾತಾಡ್ತಾನಪ್ಪ?
ಏ ಮುತ್ಯ, ನಾನ್ ನಿನ್ನ ಮೊಮ್ಮಗದಿನೋ, ಹತ್ತು ವರ್ಷದವಾಗಿ ನಾನು ನಿನ್ನ ಆ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತು ತಿನ್ನಂಗಾಗಲ್ಕತ್ತದ ಮುತ್ಯ, ನೀ ಬರತ್ತನ ನಾವು ಊಟನೇ ಮಾಡಲ್ಲ, ಹಂಗೆ ಇರ್ತೀನಿ ಅಂತ ಹತ್ತು ವರ್ಷದ ಕೋಸ.
ಹಾ ಹೌದು. ಹಾಗೇನೆ. ಹೌದು. ಹಾ ಮುಟ್ಟ. ಹೌದು. ಹಠ ದೊಡ್ಡ ಕುಂತು.
ಅವಾಗ ಮುತ್ಯ ತಾನ ಮೊಮ್ಮಗ ಹಿಂಗ ಹಠ ತೊಟ್ಟಾದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ ಬಿಜ್ಜರ್ಗಿದಿಂದ ಬಿಜಾಪುರಕ್ಕೆ ಹೋದ.
ಏನಂದ? ಹೌದು. ಹೇಳಿ. ಹೋದ.
ಬಿಜಾಪುರಕ್ಕೆ ಹೋಗಿ ಮನಿಗ್ ಹೋದ.
ಹಾ
ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡಕತ್ತು.
ಹೌದು. ಮುತ್ತ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತ ಜಿಗಿದಾಡುದು.
ಇಬ್ರು ಜಿಗಿದಾಡಕತ್ರು.
ಹಾ
ಇವ್ರು ಜಿಗಿದಾಡೋದ್ ನೋಡಿ ಮನ್ಯಾಗ ನೌಕರಿ ಮಾಡೋರಿನ ಖುಷಿ ಆಯ್ತು, ಅವನು ಜಿಗಿದಾಡಕತ್ತ.
ಹೌದು.
ನೌಕರಿ ಮಾಡೋ ಹೇಳ್ತಾನ ಯಾರಿಗೆ?
ಏನಂತ? ಯಾರಿಗೆ?
ಹೆಂಡತಿಗೆ.
ಏನಂತ ಹೇಳ್ತಾನಪ್ಪ?
ನೋಡು, ನಮ್ಮ ಅಪ್ಪಗ ಈ ಮನೆಗೆ ಬರ್ತೇನೆ ಕಾಲು ಬಿದ್ದೀನಿ, ನಮ್ಮ ಅಪ್ಪ ಬಂದಿಲ್ಲ.
ಹಾ ಹೌದು. ಬಂದಿಲ್ಲ.
ಯಾವಾಗ ನಮ್ಮ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟ ನಂದ ಬಳಕ ಇವತ್ ನಮ್ಮ ಅಪ್ಪ ಬಂಗಾರ ತಾಟ್ನೆ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ಯಾವ ತಾಟ?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಮಾಡ್ಬೇಕಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದ್ರು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಸಸಿ ಮಾವು ಊಟ ಕೊಟ್ಟು ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹಾ ಇಲ್ಲ.
ಎಲ್ಲದ?
ಎಲ್ಲಿ?
ಮೊಮ್ಮಗನ ಮುಖ ನೋಡಿದೊಳಗೆ ತಲ್ಲಿನಾಗೇನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹ್ಞೂ.
ಮೊಮ್ಮಗನಿಗೆ ಒಂದು ತುತ್ತು ತಿನ್ನಿಸಿ ತಾವೊಂದು ತುತ್ತು ಬಾಯಾಗ ಹಾಕೋಬೇಕನ್ನೋದ್ರಾಗ ಮುತ್ಯ ವಯಸ್ಸಾಗಿತ್ತು.
ತಿರುಸಿ
ಮುತ್ಯನ ಜೊಲ್ಲು ಸೋರಿ ಆ ಬಂಗಾರ ತಾಟ್ನಾಗ ಬಿತ್ತು.
ಹೌದು.
ಆ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದ್ರು.
ನೋಡು ಸೊಸಿ ಏನಂದ್ರು?
ಸೊಸಿ ನೋಡತ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರೆ ಬಂಗಾರ ತಾಟ್ನಾಗ ಬಿತ್ತು, ಆ ತಾಟ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕಿ.
ಹ್ಮ್ ಹೌದು ನೋಡ್ರಿ ಸೊಸಿ
ಹನ್ನೊಂದು ವರ್ಷ ತನಕ ಸಂಸಾರ ಬಾರಿ ನಡೆದಿತ್ತು.
ಹಂಗಿತ್ತು.
ಯಾವಾಗ ಈ ಮುದುಕನ ಮನ್ಯಾಗ ಕಾಲಿಟ್ಟಾನಂದ್ರ ಬಳಕ ಈ ಮುದುಕರ ಇರ್ಬೇಕು ಒಂದಂದ್ರು, ನಾನೇ ಇರ್ಬೇಕು ಒಂದಂದ್ರು.
ಹಾ ಹೌದು.
ಅವಾಗ ನೌಕರಿ ಮಾಡವತ್ತಾನ, ನೋಡು ನನಗ ಅವಿಲ್ಲ, ಅಪ್ಪ ಒಬ್ಬನೇ ಅದಾನ, ವಯಸ್ಸಾಗ್ಯದ, ತಿರುಗಿ ಬಿದ್ದಿರ್ಗಿ ದುಡ್ಕೊಂಡು ತಿನ್ನು ಹೋಗುವ ಅಪ್ಪ ಅಂತೇಳಿ ಹ್ಯಾಂಗ ಕಳ್ಸಲಿ?
ಏನಂದ? ಹೌದು. ಅದಾನ. ಆಗ್ಯಾದ. ಹೌದು.
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗ್ ಬಿಟ್ಟರೆ ನಾ ಹೆಂಗಿರ್ಲಿ?
ಇರ್ಲಿ.
ನನಗ ನಮ್ಮ ಅಪ್ಪ ಬೇಕು, ನೀವು ಇಬ್ರು ಬೇಕಲ್ಲ ಕತ್ತ.
ಹೌದಪ್ಪ ಹೌದು.
ಅವಾಗ ಹೆಂಡತಿರ್ತಾಳ, ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ನನ್ನ ಕೈಲಿ ತೊಳೆದಾಗಲ್ಲ, ನಿಮ್ಮ ಅಪ್ಪನ ಜೊಲ್ಲ ತೊಳಿಲಾರ್ದಂಗ ಏನಾರೇ ಮಾಡ್ಕೊಂಡ್ ಬಾ, ಅವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಇರಲ್ಲ ಅಂತ ಹೇಳಿದ್ರು.
ಏನಂದ್ರು? ಇರ್ಬೇಕಂದ್ರ ಹೌದು ಹೇಳು.
ಯಾಕಾಗಲ್ಲ ಚಂತನ ನೌಕರಿ ಮಾಡಕ್ ಹೋಗಿ ಸಂಜೆಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹಾ ಹೋಗಿ ಹೌದು.
ಯಾವ ಪರಿಣ?
ಮಣ್ಣಿನ
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟ.
ಕೊಟ್ಟ ಹೇಳ್ತಾನ, ತಗೋ ಒಂದು ತಿಂಗಳಿಗೆ ಆಗುವಷ್ಟು ಮಣ್ಣಿನ ಪರಿಣಗಳದವ, ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂತ ಮಣ್ಣಿನ ಪರಿಣ ತೊಳಿಬೇಡ, ಎಡಗೈಲಿ ಒಯ್ದು ಹೊರಗೆ ಕೊಡಕ್ ಹೇಳ್ದ.
ಏನ್ ಹೇಳ್ದ? ಕೊಡು. ಹೌದು, ಹೊರಗೆ ಅಂತ ಹೇಳ್ದ.
ಯಾಕಾಗಂದು ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದ್ರು, ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲಿ ಒಯ್ದು ಹೊರಗೆ ಕೊಡ್ತಿದ್ರು.
ಹಾ ಹಾ ಹೌದಪ್ಪ ಹೌದು.
ಹಿಂಗ ಹತ್ತು ದಿವಸ ಆಯ್ತು.
ಆಯ್ತು.
ಹನ್ನೊಂದನೇ ದಿವಸಿಗೆ ಮುತ್ತೆ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೆಣ್ಮಗಳು ಒಯ್ದು ಹೊರಗೆ ಕೊಡ್ತಾಳ.
ಹೌದು. ಹಾ
ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಇರ್ತಿದ್ದಿಲ್ಲ.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ, ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದ್ರು ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಕೂಸ ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಆಯ್ತು. ಬರೋದಿಲ್ಲ. ಹೇಳಿ ಹ್ಞೂ ಹೌದು.
ಮುತ್ಯನ ಜೊಲ್ಲ ತೊಳೆ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗಲ್ಕತ್ತು.
ತ್ರಾಸ ಕತ್ತು.
ಓಡ್ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳೆ ಕೈಗಳದಾವು, ಆ ಹೊಲಸು ಮುದುಕನ ಜೊಲ್ಲ ಯಾಕೆ ತೊಳಿಕತ್ತಿದೆ ಮಗನ ಅಂತೇಳಿ ಅಳ್ಳಕತ್ತು.
ಏನಂತ ಹೇಳಿ? ಹಾ ಅದಾವ. ಹೌದು ಹೌದು.
ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯವ್ವ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲನ ತೊಳಿಕತ್ತೀನಿ ಅಂತ ಕೇಳ್ದ.
ಏನಪ್ಪ? ಅಳಬೇಡ. ಯಾಕ?
ಈಗ ನಮ್ಮ ಮುತ್ತೆ ವಯಸ್ಸಾಗ್ಯದ, ನಮ್ಮ ಮುತ್ಯನ ಜೊಲ್ಲ ಸೋರ್ಲಕತ್ತದ, ಅವ ಮುಂದೆ ನಿನಗ ವಯಸ್ಸಾಗ್ತದ, ಆ ಸಮಯದೊಳಗೆ ನಿನ್ನ ಬಾಯಾಗಿನ ಜೊಲ್ಲ ಸೋರ್ತದ, ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಡ್ಲಕತ್ತೀನಿ ಹತ್ತು ವರ್ಷದ ಕೂಸ ಆಗ್ತದ.
ವಯಸ್ಸಾಗ್ಯದ. ಹಾ ಆತದ. ಹೌದು.
ನಾ ನಿನಗೆ ನಿಂದಲಕ್ ಬರ್ಲಾಗ್ಯದ ಏನು?
ಕಲಬುರಗಿ ಜಿಲ್ಲಾದಾಗ ಜಲಪುರದ. ಬಂಗಾರ ಕಳಶ ಇಟ್ಟ ಗುಡಿ ಮ್ಯಾಲ.